ನಮ್ಮ ರೈತಿಗೆ ಯಾವಾಗ ರಾಸಾಯನಿಕ ಕೊಟ್ಟಿವಲ್ಲ, ಅವಾಗ ಯಾವುದೇ ಟ್ರೈನಿಂಗ್ ಕೊಡ್ಲಾರ್ದನ ಅವನ ಕೈಯೊಳಗೆ ಈ ವಿಷ ಕೊಟ್ಬಿಟ್ಟಿವಿ. ಅವಾಗೇನೂ ಗೊತ್ತಿಲ್ಲ ಇದರ ಸ್ವಭಾವ ಏನು, ಇದರಿಂದ ಇದು ಏನನ್ನು ಕೊಲ್ಲುತ್ತ, ಏನನ್ನು ರಕ್ಷಿಸುತ್ತ ಅಂತ ಅವನಿಗೆ ಗೊತ್ತಿಲ್ಲ. ಅವನ ಕೈಯೊಳಗೆ ಈ ವೆಪನ್ ಕೊಟ್ಬಿಟ್ಟಿವಿ. ಆ ವೆಪನ್ ಅವ ಸಿಕ್ಕಾಪಟ್ಟೆ ಯಾರ ಮ್ಯಾಗ ಗುಂಡು ಹಾಕಬೇಕು, ಯಾರ ಮ್ಯಾಗ ಹಾಕಬಾರ್ದ ಏನು ಗೊತ್ತಿಲ್ಲದ ಹಾಕಿಬಿಟ್ಟ. ಇಡೀ ದೇಶನ ಅದಕ್ಕೆ ಬಲಿಯಾಯಿತು. ಮಕ್ಕಳ ಕೈಯಾಗ ಏನರ ಕೊಡಬೇಕಾಗಿತ್ತು ಅಂದ್ರೆ ಅದ್ರ ತಿಳುವಳಿಕಿದ್ದು ಕೊಟ್ಟರೆ ಸರಿ ಇರಲಿಲ್ಲ ಅಂದ್ರೆ ಇಂಥ ವಸ್ತು ಕೊಡಬೇಕಲ್ಲ, ಬೇಕಾದ್ ಮಾಡು, ಅವನಿಗೇನು ಅದರಿಂದ ಅಪಾಯ ಆಗಿರಬಾರ್ದು. ಈಗ ಜೈವಿಕ ಗೊಬ್ಬರ ನೀವು ಕೊಡ್ತಿರಲ್ಲ, ಅವ್ನು ಗೊತ್ತಿರಲಿ ಇರಲ್ದಕ್ಕೆ ನೀ ಏನು ಹೆಚ್ಚು ಹೋಗಿದ್ರು ಏನು ಭಾಳ ಹಾನಿ ಆಗೋದಿಲ್ಲ, ಕಡಿಮೆ ಮಾಡಿದ್ರು ಏನು ಹಾನಿ ಆಗೋದಿಲ್ಲ. ಹುಡುಗರ ಕೈಯಾಗ ಏನು ಇಂಥ ಆಟಿಕೆ ಸಾಮಾನು ಕೊಟ್ಟಂಗೆ ಭೂಮಿಗೆ ಏನು ಹಾನಿ ಆಗೋದಿಲ್ಲ, ನಿನಗೂ ಏನು ಹಾನಿ ಆಗೋದಿಲ್ಲಪ್ಪ. ಏನು ಬಿದ್ದರೆ ನಾಲ್ಕು ಜೀವಾಣುಗಳೇ ಹೆಚ್ಚಾಗ್ಬೇಕು ಅದ್ರೊಳಗೆ, ಇದನ್ನು ಬಿಟ್ಟರೆ ಮತ್ತೇನು ಆಗೋದಿಲ್ಲ. ಅದಕ್ಕೆ ಇದರ ಅವಶ್ಯಕತೆ ಇತ್ತು. ನಾನು ಇಂಥದ್ದೊಂದು ಮಾಡಾಕತ್ತೀನಿ ರೀ ಸ್ವಾಮೀಜಿ, ನೀವು ಬರಬೇಕು ಅಂತಂದ. ಅವ ಮಾಡ್ತಾ ಇರುವಂಥ ಕೆಲಸ ಒಳ್ಳೆಯದು ಅಂತ ನಮ್ಮ ನಿಂಬಿಕಾಯವ್ರು ಹೇಳಿದರು ಅಂತ ತಿಳ್ಕೊಂಡು, ಮತ್ತು ಅವನ ಆ ತೀವ್ರ ತಳಮಳ, ಅವನ ಮಠಕ್ಕೆ ಬಂದಿದ್ದ, ಅವನ ತಳಮಳ ನೋಡಿ ಹೋಗೋಣ ಅಂತ ಬಂದೆ. ನಿಮ್ದೆಲ್ಲರದು ದರ್ಶನ ಕೇಳಿದೆ, ಇವ್ರು ಯಾರು ಎಲ್ಲರೂ ಅಂತ ಕೇಳಿದ್ ನಾವು ಚಂದ್ರುಗ, ಇವರೆಲ್ಲರೂ ಇದನ್ನು ರೈತರಿಗೆ ಒಯ್ದು ಮುಟ್ಸೋರೆಲ್ಲ ಇವರೇ ರೀ ಅಂತ ಹೇಳಿದ್ರು. ನಿಮ್ದೆಲ್ಲರದು ಭಾಳ ದೊಡ್ಡ ಜವಾಬ್ದಾರಿ ಐತಿ, ರೈತರದ್ದು ನಿಮ್ಮ ಮೇಲೆ ವಿಶ್ವಾಸ ಐತಿ. ಇದರ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಬೇಕು. ತಿಳ್ಕೊಂಡು ಪ್ರತಿಯೊಬ್ಬ ರೈತರಿಗೆ ಮನಸ್ಸು ಮುಟ್ಟುವಂಗೆ, ಮನಸ್ಸಿಗೆ ಹಿಡಿಸುವಂಗೆ ಹೇಳ್ಬೇಕು. ಯಾಕಂತಂದ್ರೆ ಒಳ್ಳೆಯ ವಸ್ತು ತಯಾರು ಮಾಡೋದೇನು ಭಾಳ ದೊಡ್ಡ ಕೆಲಸ ಅಲ್ಲ. ಆ ವಸ್ತುವನ್ನು ಬಳಸೋದಕ್ಕಾಗಿ ಪ್ರವೃತ್ತಗೊಳಿಸೋದು ಬಹಳ ದೊಡ್ಡ ಕೆಲಸ.